ಸುದೀಪ್ ಸರ್ ಸರ್ ಇವತ್ತಿಂದ ನಾನು ಅಂದ್ರೆ ಮಾಧ್ಯಮದವರು ಸಹ ಸುನೀಲ್ ಕುಮಾರ್ ಮತ್ತೆ ಹರೀಶ್ ಅರ್ಸೋ ಅವರ ಒಂದು ಕಾಂಬಿನೇಷನ್ ಅಲ್ಲಿ ಮೀಡಿಯಾ ಪ್ರೀಮಿಯರ್ ಲೀಗ್ ಆಡ್ತಾ ಇದ್ದೀವಿ ಸರ್ ನಮಗೂ ಮತ್ತು ಕ್ರಿಕೆಟ್ಗೂ ತುಂಬಾ ಪ್ರೀತಿ ಜಾಸ್ತಿ ಇರೋದ್ರಿಂದ ಒಂದು ನನ್ನ ಪರ್ಸ್ನಲ್ ಪ್ರಶ್ನೆ ಇದು ಬಿಗ್ ಬಾಸ್ ಹನ್ನೊಂದಕ್ಕೆ ನಿಮ್ದು ಮುಗೀತು ಅಂದಾಗ ದೊಡ್ಡ ಮಟ್ಟದ ಒಂದು ಎಮೋಷನಲ್ ಕನೆಕ್ಷನ್ ಎಲ್ರಿಗೂ ಆಗಿದೆ ಅದು ಹಾಗೆ ಇರಲಿ ಅದೊಂದು ಕಡೆ ಇದು ಕೂಡ ಎಲ್ ಹನ್ನೊಂದು ಇದರ ನಂತರವೂ ಯಾವುದೇ ಕಾರಣಕ್ಕೂ ಸುದೀಪ್ ಅವರು ಈ ಸೀಸಿಯಲ್ ಇಂದ ತುಂಬಾ ದೂರ ಆ ಬೇಡ ಅಂತ ನಮ್ದೊಂದು ಪರ್ಸನಲ್ ಅನಿಸಿಕೆ ಸರ್ ಪ್ಲೀಸ್ ಸಿ ಸಿಎಲ್ ಯಾವ್ದು ಕಣಕ್ಕೂ ನಿಮ್ಮ ಇಲ್ಲ ಸರ್ ಅಂದ್ರೆ ಅಂದ್ರೆ ತುಂಬಾ ಪ್ರೀತಿ ಅಂತ ಕೇಳಿದೆ ಪ್ರಶ್ನೆ ಪ್ಲೀಸ್ ಡೋಂಟ್ ಮೈಂಡ್ ಸರ್ ಏನ್ ನಾನು ಅವನ್ನ ನಿಂತ್ಕೊಂಡು ಹೇಳಿದ್ರೆ ಹದಿನೈದು ವರ್ಷ ನಾನು ಒಬ್ಬ ವಿಕೆಟ್ ಕೀಪರ್ ಹುಡುಕ್ತಾ ಇದೀನಿ ಅನ್ಬಿಟ್ಟು ಇನ್ಫ್ಯಾಕ್ಟ್ ನೀವ್ ಎಲ್ಲಾರು ಕರ್ ನೋಡಿದ್ರೆ ಒಂದು ರೇಂಜಿಗೆ ನೋಡಕ್ಕೆ ಹೋದ್ರೆ ಎಲ್ಲಾರ್ಕಿನ ಇನ್ನೂ ಫಿಟ್ನೆಸ್ ಮೈಂಟೈನ್ ಮಾಡಿರೋದು ನಾನೇನೆ ರಿಟೈರ್ ಅವ್ರು ಕಾಣ್ತಾ ಇದ್ದಾರೆ ಸುದೀಪ್ ಸರ್ ಅಂದ್ರೆ ಬುಲ್ಡೋಸ್ ಕರ್ನಾಟಕ ಬುಲ್ಡೋಸರ್ಸ್ ಇನ್ಕಂಪ್ಲೀಟ್ ಆಗುತ್ತೆ ಈ ಜರ್ನಿ ಸುಸ್ತ ಅನ್ಸಿದ್ಯಾ ಸರ್ ಯಾವತ್ತಾದ್ರು ಎಲ್ಲರನ್ನೂ ಒಟ್ಟು ಗೂಡಿಸಬೇಕಂದ್ರೆ ತುಂಬಾ ಚಾಲೆಂಜಿಂಗ್ ಈ ಜರ್ನಿ ಸುಸ್ತ ಅನ್ಸಿದ ಯಾವತ್ತಾದ್ರೂ ಆಲ್ ಇಲ್ಲಿ ಗೊತ್ತಿರೋ ಹಾಗೆ ಕ್ರಿಕೆಟ್ ಇಸ್ ಸಮಿಂಗ್ ವಿಚ್ ಎವ್ರಿಬಡಿ ಎಂಜಾಯ್ ಸೊ ಇಲ್ಲಿ ಎಲ್ಲ ಬರೋ ಪ್ಲೇಯರ್ಸಿಗೆ ನಾನು ಬಲವಂತ ಅಂತ ಏನಿಲ್ಲಮ್ಮ ಇವರೆಲ್ಲ ಬಹಳ ಪ್ರೀತಿಯಿಂದ ಬರ್ತಾರೆ ಅಂಡ್ ದೇ ಲವ್ ಟು ಪ್ಲೇ ದೇ ಲವ್ ಟು ಪ್ಲೇ ದಟ್ ಇಸ್ ವೈ ದಿಸ್ ಟೀಮ್ ಇಟ್ಸ್ ನಾಟ್ ಬಿಕಾಸ್ ಆಫ್ ಯಾರ್ದು ಬಲವಂತದ ಯಾವ್ದಾರು ಒಂದು ಟೀಮ್ ಏನು ದುಡ್ಡು ಇಲ್ಲದೆ ಹತ್ತು ವರ್ಷ ಆಡ್ಕೊಂಡ್ ಬರ್ತಾರೆ ಇಲ್ಲ ಅಂದ್ರೆ ಏನು ಇಲ್ಲದೆ ಆಡ್ಕೊಂಡ್ ಬಂದ್ ಯಾರ ಇದಕ್ಕೆ ಬಲವಂತ ಏನ್ ಬಂತು ಆಕ್ಚುಲಿ ಇನ್ಫ್ಯಾಕ್ಟ್ ಅವ್ರನ್ನೆಲ್ಲಾರ್ಗು ನಾನು ಕರ್ಕೊಂಡು ಹೋಗ್ಬಿಟ್ಟು ದೊಡ್ಡ ದೊಡ್ಡ ಅವಾರ್ಡ್ಗಳು ಕೊಡಬೇಕು ಎಲ್ಲಾರ್ಗು ಏನಕ್ಕೆ ದುಡ್ಡು ಇಸ್ಕೊಂಡೇನೆ ನನ್ನ ಹತ್ರನೂ ಮುಗಿಸ್ಕೊಂಡು ಇನ್ನು ಇದಾರಲ್ಲ ಎಲ್ ಅದೇ ತುಂಬಾ ಪ್ರೀತಿಯಿಂದ ಮಾತಾಡ್ತಾ ಇರ್ತೇನೆ ಸೊ ಅದಕ್ಕೆ ಅವರದೆಲ್ಲ ಏನಿಲ್ಲ ಐ ಥಿಂಕ್ ದೇ ಆರ್ ಆಲ್ ವೆರಿ ಪ್ಯಾಶನೇಟ್ ಕ್ರಿಕೆಟರ್ಸ್ ತಮಾಷೆ ನಮ್ಮ ಐದು ಗಂಟೆ ಬೆಳಗ್ಗೆ ಎದ್ದು ಬಿಟ್ಟು ಎಲ್ಲಾರು ಬರ್ತಾರೆ ಇದು ಪ್ರಾಕ್ಟೀಸಸ್ಗೆ ಎಲ್ಲಿಂದ ನಾವು ಆಕ್ಚುಲಿ ಸೌತ್ ಬ್ಯಾಂಗ್ಳೂರಿಂದ ಹಾವ್ ಕಮ್ ಆಲ್ ದಿ ವೇ ಆಲ್ಮೋಸ್ಟ್ ನಿಯರ್ ಹಾಫ್ ವೇ ಹೆಬ್ಬಾಲ್ ದಾಟಿ ಇನ್ನು ಹೆಣ್ಣೂರ ಹತ್ರ ಎಲ್ಲ ಹೋಗ್ಬಿಟ್ಟು ಅಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಮೂರು ವಾರದಿಂದ ಇಟ್ ಇಸ್ ನಾಟ್ ಎ ಜೋಕ್ ಅಲ್ಲಿ ಬೆಳಗ್ಗೆ ಒಂದು ಒನ್ ಅವರ್ ಬೇಕು ಪ್ರಾಕ್ಟೀಸ್ ಮುಗಿಯೋಷ್ಟೊಳಗೆ ಟೂ ಅವರ್ಸ್ ಮೇಲೆ ಬೇಕು ನಮ್ಗೆ ವಾಪಸ್ ಮನೆಗೆ ಹೋಗೋದಕ್ಕೆ ಇದು ನಿಮಗೆ ಗೇಮ್ ಮೇಲೆ ಪ್ರೀತಿ ಇಲ್ಲಾಂದ್ರೆ ಇದೆಲ್ಲ ಮಾಡೋದ್ ಸಾಧ್ಯನೇ ಇಲ್ಲ ನೋಬಡಿ ಕ್ಯಾನ್ ಡೂ ಇಟ್ ಮೆಕ್ಯಾನಿಕಲಿ ಇಟ್ ಇಸ್ ದ ಲವ್ ಫಾರ್ ದ ಗೇಮ್